ಒಂದು ಪ್ರಮುಖ ರಾಜಕೀಯ ಬೆಳವಣಿಗೆಯಲ್ಲಿ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು 2024ರ ಹರಿಯಾಣ ವಿಧಾನಸಭಾ ಚುನಾವಣೆಗಳಲ್ಲಿ ದೊಡ್ಡ ಪ್ರಮಾಣದ ವ್ಯವಸ್ಥಿತ ಚುನಾವಣಾ ವಂಚನೆ ಅಥವಾ ಮತ ಕಳ್ಳತನದ ಸ್ಫೋಟಕ ಆರೋಪಗಳನ್ನು ಹೊರಿಸುವ ದಿ ಎಚ್ ಫೈಲ್ಸ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ವಿಶ್ಲಿಷ್ಟತ ತನಿಖಾತನ ವಿಡಿಯೋವು ಈ ಹೇಳಿಕೆಯನ್ನು ವಿವರಿಸುತ್ತದೆ. ಒಟ್ಟು ಮತದಾರರಲ್ಲಿ 12%ಕ್ಕಿಂತ ಹೆಚ್ಚು ಇರುವ 25 ಲಕ್ಷ ಮತದಾರರು ನಕಲಿ, ನಕಲು ಅಥವಾ ಕುಶಲತೆಯಿಂದ ಕೂಡಿದ ನಮೂದುಗಳು ಎಂದು, ಇದನ್ನು ಕಾಂಗ್ರೆಸ್ನ ಊಹಿಸಲಾದ ಭಾರಿ ಗೆಲುವನ್ನು ಸೋಲಾಗಿ ಪರಿವರ್ತಿಸಲು ವಿನ್ಯಾಸಗೊಳಿಸಲಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. ಈ ವಿವಾದದ ಕೇಂದ್ರಬಿಂದುವಾಗಿ ಪ್ರಸ್ತುತಪಡಿಸಲಾದ ಸಂವೇದನಾಶೀಲ ಉದಾಹರಣೆ ಒಂದು ಬ್ರೆಜಿಲಿಯನ್ ಮಾಡೆಲ್ನ ಫೋಟೋ. ಇದು ಒಂದು ಕ್ಷೇತ್ರದಲ್ಲಿನ ಅನೇಕ ಮತದಾನ ಘಟ್ಟಗಳಲ್ಲಿ ಕನಿಷ್ಠ 22 ವಿಭಿನ್ನ ಮತದಾರರ ಗುರುತಿನ ಚೀಟಿ ನಮೂದುಗಳಲ್ಲಿ ಬಳಸಲ್ಪಟ್ಟಿದೆ ಎಂದು ಕಾಂಗ್ರೆಸ್ ಹೇಳಿದೆ. ಆಪರೇಷನ್ ಸರ್ಕಾರ್ ಚೋರಿ ಆರೋಪಗಳಲ್ಲಿ ನಾವು ಆಳವಾಗಿ ಅಧ್ಯಯನ ಮಾಡುತ್ತೇವೆ ಮತ್ತು ನಕಲಿ ಮತದಾರರು ಮತ್ತು ಬೃಹತ್ ಮತದಾರರು, ಅಂದರೆ ಅನೇಕರು ಒಂದೇ ವಿಳಾಸದಲ್ಲಿ ನೋಂದಾಯಿಸಲ್ಪಟ್ಟವರು, ಅವರ ಕುಶಲತೆಯನ್ನು ಕೇಂದ್ರ ಮಟ್ಟದಲ್ಲಿ ಹೇಗೆ ವ್ಯವಸ್ಥಿತವಾಗಿ ಇಂಜಿನಿಯರಿಂಗ್ ಮಾಡಲಾಗಿದೆ ಎಂಬುದನ್ನು ನಾವು ನೋಡೋಣ. ವಿಡಿಯೋವು ಪ್ರತಿದಾಳಿ ವಾದದ ಪೂರ್ಣ ಹಿನ್ನೆಲೆಯನ್ನು ಸಹ ಒದಗಿಸುತ್ತದೆ. ಭಾರತದ ಚುನಾವಣಾ ಆಯೋಗ ಇಸಿಐ ಈ ಆರೋಪಗಳನ್ನು ತಪ್ಪಾದ ಮತ್ತು ಆಧಾರರಹಿತ ಎಂದು ಕರೆದಿದ್ದು, ತ್ವರಿತ ಮತ್ತು ಬಲವಾದ ನಿರಾಕರಣೆ ನೀಡಿದೆ. ಕಾಂಗ್ರೆಸ್ನ ಬೂತ್ ಮಟ್ಟದ ಏಜೆಂಟ್ಗಳು ಅಧಿಕೃತ ಮತದಾರರ ಪಟ್ಟಿ ಪರಿಷ್ಕರಣೆ ಅವಧಿಯಲ್ಲಿ ಯಾಕೆ ಯಾವುದೇ ಹಕ್ಕುಗಳು ಅಥವಾ ಆಕ್ಷೇಪಣೆಗಳನ್ನು ಎತ್ತಲಿಲ್ಲವೆಂದು ಇಸಿಐ ಪ್ರಮುಖ ಪ್ರಶ್ನೆಗಳನ್ನು ಎತ್ತಿದೆ. ಇದರ ಜೊತೆಗೆ ಈ ವಿವಾದದಲ್ಲಿ ಹೆಸರಾದ ಮಹಿಳೆಯರು ಈ ಸಂಸ್ಥೆಯನ್ನು ನಿರಾಕರಿಸಿದ ನೆರೆದ ವರದಿಗಳನ್ನು ನಾವು ಪರಿಶೀಲಿಸುತ್ತೇವೆ. ತಿಳಿಯಿರಿ. ಆರೋಪಗಳ ಪೂರ್ಣ ಕಾಲಾವಧಿ, ಆರೋಪಿತ ವಂಚನೆಯ ವಿವರಣೆ, ಯಾಂತ್ರಿಕ ವ್ಯವಸ್ಥೆಯ ವಿವರಣೆ, ಚುನಾವಣಾ ಆಯೋಗದ ಬಲವಾದ ರಕ್ಷಣೆ ಮತ್ತು ಈ ವಿವಾದವು ಭಾರತದ ಚುನಾವಣಾ ಪ್ರಕ್ರಿಯೆ ಮತ್ತು ಪ್ರಜಾಪ್ರಭುತ್ವದ ವಿಶ್ವಾಸಾರ್ಹತೆಯ ಮೇಲೆ ಬೀರುವ ಗಂಭೀರ ಪರಿಣಾಮಗಳನ್ನು ನೀವು ನೋಡಿರಿ.